ಎಲ್ಲೋ ಒಂದ್ ಕಡೆ ನನ್ನ ಮನಸ್ಸು ಹೇಳ್ತಾ ಇದೆ, ಲೋ ಮುಟಾಳ, ನೀ ತಪ್ಪು ಮಾಡ್ತಾ ಇದೀಯಾ ಅಂತ. ಏನ್ ಮಾಡೋದೀಗ? ಮನ್ಸಿನ ಮಾತು ಕಟ್ಕೊಂಡು ಕೊಟ್ಟ ಮಾತನ್ನ ತಪ್ಪಕ್ಕಾಗುತ್ತಾ? ನಾನು ಅವಳಿಗೆ ಮೋಸ ಮಾಡ್ದಂಗೆ ಆಗಲ್ವಾ? ಏನ್ ಮಾಡೋದೀಗ? ಏನ್ ಮಾಡೋದು? ಇಲ್ಲ, ನಾನು ಅವಳಿಗೆ ಮೋಸ ಮಾಡಿದ್ರೆ ಅವಳು ಖಂಡಿತ ಬದುಕೋದೇ ಇಲ್ಲ, ಸತ್ತೋಗ್ಬಿಡ್ತಾಳೆ. ಏನ್ ಮಾಡೋದೀಗ? ಅವಳು ಸಾಯಬಾರ್ದು, ಅವಳು ಸಾಯಬಾರ್ದು, ನನ್ನ ಜೊತೆನೂ ಓಡ್ ಬರಬಾರ್ದು. ಏನು ಮಾಡೋದೀಗ? ಅವಳ ಗಂಡನ ಜೊತೆ ಸುಖವಾಗಿ ಸಂಸಾರ ಮಾಡಬೇಕು, ಅದೇ ನನ್ನ ಆಸೆ. ಹೌದು, ಇದೇ ಕರೆಕ್ಟು. ಹೇಗಾದರೂ ಮಾಡಿ ಅವಳನ್ನ ಅವಳ ಗಂಡನ ಜೊತೆ ಸೇರಿಸ್ಬೇಕು. ಏನು ಮಾಡೋದು? ಟೈಮ್ ಆಲೆ 10 ಗಂಟೆ ಆಗೋಯ್ತೇನೋ. ಹಾಂ, ನಾನು ಹಿಂಗೆ ರೋಡಲ್ಲಿ ಹೋದರೆ ಲೇಟ್ ಆಗ್ಬಿಡ್ತದೆ. ಹಾಂ, ಈ ದಾರಿಲೇ ಹೋಗ್ತೀನಿ.
10 ಗಂಟೆ ಆಯ್ತು, ಶಿವು ಇನ್ನು ಬಂದೇ ಇಲ್ವಲ್ಲ. ಮೋಸ ಗೀಸ ಮಾಡ್ತಾ ಇದ್ದಾನ ಇವನು? ಏ ಹಂಗೆಲ್ಲ ಇಲ್ಲ ಬಿಡು, ಮೋಸ ಎಲ್ಲ ಮಾಡಲ್ಲ. ಆದ್ರೆ ಟೈಮ್ ಆಯ್ತಲ್ಲ, ಇನ್ನೂ ಬಂದಿಲ್ಲ.
ಮಗನೇ ನೀನು
ಶಿವು ಇನ್ ಬರಂಗ್ ಕಾಣೆ, ತುಂಬಾ ಟೈಮ್ ಆಯ್ತು. ಏನ್ ಮಾಡೋದು, ಇನ್ ನಾನು ಕಾದು ಪ್ರಯೋಜನ ಇಲ್ಲ. ನಾನು ವಿಷ ತಗೊಳ್ಳೋದೇ ಒಳ್ಳೇದು. ಇವನ್ನ ನಂಬಿ ಮೋಸ ಹೋದೆ ನಾನು.
ರಂಟೆ ಜೊತೆಲಿ ಚಕ್ಕಂದ ಆಡ್ಬೇಕಂದ್ರೆ ನಿಮ್ಗೆ ಆಲವನ ಉಂಡಂಗ ಮಗನೇ, ನಿನ್ಗೆ ಆಲವನ ಉಂಡಂಗ.
ರಾಣಿ, ಗಂಟು ಮೂಟೆ ಕಟ್ಕೊಂಡು ಗೆಲ್ಗೋಗ್ಬೇಕು ಅಂತ ಮಾಡಿದ್ದಿ. ನನಗ್ ಗೊತ್ತು ನೀನ್ ಯಾರಿಗೋಸ್ಕರ ಕಾಯ್ತಾ ಇದ್ದೀ ಅಂತ. ಅವನು ನೀನ್ ಬರುದಿಲ್ಲ, ಬರುದಿಲ್ಲ ಬಿಡು.
ಇರು ಮಗನೇ, ನಿನ್ಗೆ ಮಾಡ್ತೀರು ಮಗನ, ಮಗನ ನೀನ್ ಆದಂಗ ಅಲ್ಲಿ.
ಯಾಕೆಂದ್ರೆ ಅವನು ಯಾವತ್ತೂ ತಿರ್ಗಾ ಬರ್ದೇ ಇರುವಂತ ಜಾಗಕ್ಕೆ ನಮ್ ಕಡೆಯವ್ರ ಆಲೆ ಕಳಿಸ್ಬಿಟ್ಟವ್ರೆ.
ನನಗ್ ಗೊತ್ತು, ಶಿವು ಯಾವಾಗ ಅವನ ಹೇಳಿ ಟೈಮಿಂಗ್ಸ್ ಬರ್ಲಿಲ್ಲ, ಅವನ್ಗೇನೋ ಅಪಾಯ ಕಾದಿದೆ ಅಂತ. ಅದಕ್ಕೆ ನಾನು ವಿಷ ತಗೊಂಡಿದ್ದೀನಿ. ಬದುಕಿದ್ರು ಅವನ ಜೊತೆನೆ, ಸತ್ರು ಅವನ ಜೊತೆನೆ.
ಅಯ್ಯೋ ಅಯ್ಯೋ, ಏನಪ್ಪ ಮಾಡುದು, ಈಸ ಕುಡ್ದ್ಬಿಟ್ಟವಳಲ್ಲ. ಅಯ್ಯೋ ದೇವ್ರೆ, ಅಯ್ಯೋ ರಾಣಿ, ಅಯ್ಯಪ್ಪ, ಅಯ್ಯೋ. ವಿಷ ಕುಡ್ದ್ಬಿಟ್ಟವಳೆ. ನನ್ ರಾಣಿ ಸತ್ತಿಲ್ಲ, ನನ್ ರಾಣಿ ಸತ್ತಿಲ್ಲ, ನನ್ ರಾಣಿ ಸತ್ತಿಲ್ಲ, ಇನ್ನು ಜೀವ ಅವಳೆ. ರಾಣಿ, ರಾಣಿ, ಅಯ್ಯೋ ವಿಷ ತಕೊಂಡ್ಬಿಟ್ಟವಳೆ, ಸತ್ತೋಗವಳೆ. ಅಯ್ಯಪ್ಪ, ನಾನು ಏನ್ ಮಾಡೋಣ? ನನ್ನ ಅಪ್ಪನ್ನೇ ಬಿಟ್ಬಿಟ್ಟು ರಾಣಿ. ಅಯ್ಯಪ್ಪ, ಅಲ್ಲ ಯಾಕೆ ಕುಡ್ದೆ ಇಷ್ಟವ ನೀನು? ಅಯ್ಯೋ ದೇವ್ರೇ, ಅಯ್ಯೋ.